ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕನ್ನಡದ ಜನಪ್ರಿಯ ಬರಹಗಾರರಾಗಿರ್ತಕ್ಕಂಥ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರು ನಮ್ಮಿಂದ ದೈಹಿಕವಾಗಿ ಅಗಲಿ ಹೋಗಿದ್ದಾರೆ. ಅವರ ಕುರಿತು, ಅವರ ಕಾದಂಬರಿಗಳ ಕುರಿತು, ಅವರ ಸಾಹಿತ್ಯದ ಒಟ್ಟಾಶೆಯ ಕುರಿತು ಒಂದೆರಡು ಮಾತುಗಳನ್ನು ಒಬ್ಬ ಪತ್ರಕರ್ತನಾಗಿ, ಬರಹಗಾರನಾಗಿ ನಿಮ್ಮೊಂದಿಗೆ ಹಂಚಿಕೊಳ್ಳಲೇಬೇಕಂತ ನನಗೆ ಮನಸ್ಸಾಗಿದೆ. ಬಹುಶಃ ಪಿ ಯು ಸಿಯ ದಿನಮಾನಗಳವು. ಆ ದಿನಮಾನಗಳಲ್ಲಿ ನನ್ನ ಕೈಗೆ ಸಿಕ್ಕಂಥ ಭೈರಪ್ಪನವರ ಬಹುತೇಕ ಕಾದಂಬರಿಗಳನ್ನು ನಾನು ಓದಿದ್ದೇನೆ. ತುಂಬ ಸರಳವಾದ ಬರವಣಿಗೆ, ಆಪ್ತವೆನಿಸುವಂತಹ ಸಾಹಿತ್ಯ, ಎಲ್ಲೂ ಆ ಭಾಷೆಯಲ್ಲಿ ಕ್ಲೇಶ ಇರುತ್ತಿರಲಿಲ್ಲ. ಓದಿಸುವ ಗುಣ ಆ ಸಾಹಿತ್ಯ ಕೃತಿಯಲ್ಲಿ ಇರ್ತಿತ್ತು. ಹಾಗಾಗಿ ಸರಾಗವಾಗಿ ಅವನ್ನ ಓದ್ತಾ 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 ಓದೆ ಹೋಗ್ತಾ ಇದ್ವಿ. ಆ ಆ ಕೃತಿಗಳು ಎಷ್ಟು ಜನಪ್ರಿಯ ಇದ್ದು ಅಂತಂದ್ರೆ, ಬಹುಶಃ ನನ್ನ ವಾರಿಗೆಯ ಬಹುತೇಕ ಜನಗಳು ಅವರ ಕೃತಿಗಳನ್ನು ಓದ್ತಾ ಇದ್ರು. ಹೀಗಾಗಿಯೇ ಓದುಗ ವರ್ಗ ಅವರಿಗಾಗಿ ಒಂದು ಓದುಗ ವರ್ಗವೇ ಸೃಷ್ಟಿಯಾಯಿತು. ಅವರ ಮತದಾನ ಕಾದಂಬರಿ ಆಗಿರ್ಬೋದು, ವಂಶ ವೃಕ್ಷ, ಗೃಹಭಂಗ, ಧರ್ಮಶ್ರೀ, ಮತದಾನ, ಜೊತೆ ಜೊತೆಗೆ ಅದೇ ಸಂದರ್ಭದಲ್ಲಿ ಬಂದಂಥ ಅವರ ತಬ್ಬಲಿ ನೀನಾದೆ ಮಗನೇ ಕೃತಿ ನನಗೆ ಅನೇಕ ಚಿಂತನೆಗಳು ಮಾಡಲಿಕ್ಕೆ ಹಸಿತು. ಈ ಚಿ ಈ ಕಾದಂಬರಿ ಚಿಂತನೆ ಮಾಡಲಿಕ್ಕೆ ಹಸಿತು ಅಂತ ನಾನು ಹೇಳೋದಿಲ್ಲ. ಆದರೆ ಇದೇ ಸಂದರ್ಭದಲ್ಲಿ ಬಂದಂಥ ಲಂಕೇಶ್ ಪತ್ರಿಕೆಯ ಹಲವಾರು ಬರಹಗಳು, ಅಲ್ಲಿಯ ಬರಹಗಾರರು ತೇಜಸ್ವಿ ಅವರಿದ್ರು, ಆಮೇಲೆ ಲಿಂಗಣ್ಣ ಸತ್ಯಂಪೇಟೆ ಅವರಿದ್ರು, ಬಾನು ಮುಸ್ತಾಕ್ ಅವರಿದ್ರು, ಜೊತೆ ಜೊತೆಗೆ ಎಚ್ ಎಲ್ ಕೇಶವಮೂರ್ತಿ ಅಂತ ಅವರಿದ್ರು, ಪುಂಡ್ಲಿಕ್ ಶೆಟ್ರಿದ್ರು, ಬಿ ಟಿ ಎಲ್ ಲಲಿತನಾಯಕರಿದ್ರು. ಈ ಬರಹಗಳನ್ನು ಓದ್ತಿದ್ನಲ್ಲ, ಸಹಜವಾಗಿ ನನ್ನೊಳಗೊಬ್ಬ ಪ್ರಶ್ನೆ ಮಾಡ್ತಕ್ಕಂಥ ವ್ಯಕ್ತಿ ಹುಟ್ಟುಕೊಂಡ್ಬಿಟ್ಟಿದ್ದ. ಇದೇ ಸಂದರ್ಭದಲ್ಲಿ ಇರ್ತಕ್ಕಂಥ ರೈತ ಚಳುವಳಿ, ದಲಿತ ಚಳುವಳಿ, ಜೊತೆ ಜೊತೆಗೆ ಈ ಭಾಷಾ ಚಳುವಳಿ ಹುಟ್ಟುಕೊಂತಲ್ಲ, ಈ ಎಲ್ಲವುಗಳು ನನ್ನೊಳಗಡೆ ಪ್ರಶ್ನೆ ಮೂಡಲಿಕ್ಕೆ ಆ ಆರಂಭ ಮಾಡಿದ್ವು. ಇದೇ ಸಂದರ್ಭದಲ್ಲಿ ಓದಿದಂಥ ತಬ್ಬಲಿಯು ನೀನಾದೆ ಮಗನೇ ಕೃತಿ ಕೂಡ ನನ್ನೊಳಗಡೆ ಸಹಜವಾಗಿ ಪ್ರಶ್ನೆ ಮೂಡಿಸಲಿಕ್ಕೆ ಶುರು ಆಯಿತು. ಯಾಕಂದ್ರೆ ಅಲ್ಲಿವರೆಗೂ ಯಥಾಸ್ಥಿತಿಯನ್ನು ಒಪ್ಪಿಕೊಂಡವರು ನಾವು. ಇವೆಲ್ಲವೂ ಸ್ಥಾಪಿತವಾದಂಥವು, ಇವು ಅನಿವಾರ್ಯ ಅಂತ ಅನ್ನುವ ಮನಸ್ಥಿತಿ ನಮ್ಮಲ್ಲಿತ್ತು. ಆದರೆ ಪತ್ರಿಕೆ ಸಮಾಜ ನನ್ನ ಕಣ್ಣು ತೆರೆಸುವುದರಿಂದ ತಬ್ಬಲಿ ನೀನಾದೆ ಮಗನೇ ಕೃತಿಯಲ್ಲಿ ಬರ್ತಕ್ಕಂಥ ಹಿಲ್ಡಾ, ಆಕೆ ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ಗೋಮಾಳವನ್ನು ಗ್ರಹಿಸ್ ಗ್ರಹಿಸುವ ರೀತಿ, ಆಮೇಲೆ ಆ ಪೂಜಾರಿ ಕೊಡ್ತಕ್ಕಂಥ ಆ ತೀರ್ಥವನ್ನು ಪ್ರಶ್ನೆ ಮಾಡ್ತಕ್ಕಂಥದ್ದು, ತೀರ್ಥದಲ್ಲಿ ಅನೇಕ ಹುಳುಗಳಿವೆ, ಈ ನೀರು ಕಲುಷಿತವಾಗಿದೆ, ಇದು ಕುಡ್ಲಿಕ್ಕೆ ಹೇಗೆ ಸಾಧ್ಯ ಅಂತ ಆಕೆ ಪ್ರಶ್ನೆ ಮಾಡೋದು, ಇವೆಲ್ಲವೂ ನನಗೆ ಸಹಜ ಅನಿಸ್ತು. ಆದರೆ ಭಾವುಕವಾದ ಭಾರತೀಯ ಜನಗಳ ಮನಸ್ಸಿಗೆ ಆಕೆಯ ಪ್ರಶ್ನೆ ಉದ್ದಟತನದ ಪ್ರಶ್ನೆಯಾಗಿ ಕಾಡಿದವು. ಬಹುತೇಕ ಭೈರಪ್ಪನವರು ಅವರ ಬರವಣಿಗೆಯನ್ನು ಒಪ್ತಕ್ಕಂಥ ಬಹಳಷ್ಟು ಜನ ವಿದ್ಯಾರ್ಥಿಗಳನ್ನ ನಾನು ನೋಡ್ತಾ ಇದ್ದೀನಲ್ಲ, ಈಗ ಸಮಾಜದಲ್ಲಿ ನೋಡ್ತಾ ಇದ್ವಲ್ಲ, ಅವರೆಲ್ಲರೂ ತಾವು ಹಿಡಿದಂಥ ಮೊಲಕ್ಕೆ ಮೂರೇ ಕಾಲಂತ ವಾದ ಮಾಡ್ತಕ್ಕಂಥವ್ರು ಅವರಾಗಿದ್ರು. ಇದೇನೇ ಇರಲಿ, ತೊಂಬತ್ತು ವರ್ಷಗಳವರೆಗೂ ನಿರಂತರ ಈ ಬರವಣಿಗೆಯನ್ನ ಮಾಡ್ಕೊಂಡು ಬಂದ್ರಲ್ಲ, ಭೈರಪ್ಪನವರಿಗೆ ಹ್ಯಾಟ್ಸಪ್ ಹೇಳಲೇಬೇಕು. ಅವರ ಬಹುತೇಕ ಕೃತಿಗಳು ಭಾರತೀಯ ಎಲ್ಲ ಭಾಷೆಗಳಲ್ಲಿ ತರ್ಜುಮೆ ಆದವು. ಬಹುಶಃ ಕುವೆಂಪು ಅವ್ರದ್ದಾಗಲಿ ಮತ್ತು ತೇಜಸ್ವಿ ಅವ್ರದ್ದಾಗಲಿ, ಜೊತೆಗೆ ಶಿವರಾಮ್ ಕಾರಂತರದಾಗಲಿ, ಅನಕೃ ಅವ್ರದ್ದಾಗಲಿ, ಇಷ್ಟು ಜನಪ್ರಿಯ ರೀತಿಯಲ್ಲಿ ಇಡೀ ಸಮಾಜವನ್ನು ವ್ಯಾಪಿಸಿವೆ ಅಂತ ನನಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವು ಆಗಿಲ್ಲ ಕೂಡ. ಆದರೆ ಭೈರಪ್ಪನವರ ಕೃತಿಗಳು ಮಾತ್ರ ಎಲ್ಲ ಭಾಷೆಯಲ್ಲಿ ತರ್ಜುಮೆ ಆದವು. ಎಲ್ಲ ಭಾಷೆಗಳಲ್ಲೂ ಅವರ ಓದುಗರ ಒಂದು ವಲಯನ ಸೃಷ್ಟಿಯಾಯಿತು. ಈ ಓದುಗರು ಎಂಥವ್ರು ಆದ್ರಂದ್ರೆ ಒಂಥರ ಕೂಪ ಮಂಡುಕರಾದ್ರು ಇವರೆಲ್ಲ. ಸಮಾಜವನ್ನು ಕಣ್ತೆರೆದು ನೋಡ್ತಕ್ಕಂಥ, ಹೃದಯಕ್ಕೆ ತೊಟ್ಟುವಂಥ ಘಟನೆಗಳು ತಮ್ಮ ಕಣ್ಣೆದುರು ನಡೆದಾಗೆ ಕೂಡ ಅದನ್ನು ನಿರ್ಲಕ್ಷಿ ನಿರ್ಲಕ್ಷಿಸಿ ತಮ್ಮದೇ ಸತ್ಯ ಅಂತ ಹೇಳ್ತಕ್ಕಂಥ ಒಂದು ಮನೋವೃತ್ತಿಯಲ್ಲಿ ಅವರು ಇವತ್ತಿಗೂ ಸಹಿತ ಇರುವುದನ್ನು ನಾವು ಕಾಣ್ತಾ ಇದ್ದೇವೆ. ಆದರೆ ಕುವೆಂಪು ಅವರ ಬರವಣಿಗೆ ಹಾಗಲ್ಲ. ಸತ್ತಂತಿಹರನು ಬೆಳೆದೆಚ್ಚರಿಸು, ಕಚ್ಚಾಡುವವರ ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಅರಸು. ಇದು ಬರವಣಿಗೆ ಶಕ್ತಿ ಆಗಬೇಕು, ಇದು ಬರಹಗಾರನ ಧ್ಯಾನ ಆಗಬೇಕು, ಇದು ಬರಹಗಾರನ ಮನಸ್ಥಿತಿ ಆಗಬೇಕು. ಈ ಮನಸ್ಥಿತಿಯನ್ನ ನಾವು ಭೈರಪ್ಪನವರಲ್ಲಿ ಹುಡುಕುವುದು ಕಷ್ಟ. ಒಬ್ಬ ಯಾವುದೇ ಒಬ್ಬ ಬರಹಗಾರನಿಗೆ ನೀವು ಹೀಗೆ ಬರಿಬೇಕಂತ ಹೇಳಲಿಕ್ಕೆ ಯಾರೂ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಆ ಬರವಣಿಗೆ ಕಾಲ ಕಾಲಕ್ಕೂ ಅದು ಅಪ್ಲೈ ಆಗ್ಬೇಕಂದ್ರೆ, ಕಾಲ ಕಾಲಕ್ಕೂ ಅದು ಪ್ರಸ್ತುತ ಆಗ್ಬೇಕಾದ್ರೆ ಆ ಬರವಣಿಗೆಯಲ್ಲಿ ಇಂಥ ಶಕ್ತಿ ಇರಲೇಬೇಕಾಗ್ತದೆ. ಅವರ ಬಿತ್ತಿ ಕಾದಂಬರಿಯಲ್ಲಿ ಅವರ ಬಹುಶಃ ಅವರ ಬದುಕಿನ ಅನೇಕ ಒಳ ನೋಟಗಳನ್ನೇ ಕೊಡ್ತಕ್ಕಂಥದ್ದು ಅದು ಅವರ ಆತ್ಮಚರಿತ್ರೆಯ ಭಾಗ ಅದು. ಅವರು ಆರಂಭದ ದಿನಗಳಲ್ಲಿ ಪಟ್ಟಂಥ ಆರ್ಥಿಕ ಸಂಕಷ್ಟಗಳನ್ನ ಮೀರಿ ಹೇಗೆ ಬದುಕಿದೆ ಅಂತ ಅನ್ನೋದನ್ನ ಕಟ್ಟಿಕೊಟ್ಟಲ್ಲ, ಅದು ಮಾತ್ರ ಎಲ್ಲರಿಗೂ ಮಾರ್ಗದರ್ಶಿಯಾಗುವಂಥ ಕೃತಿ ಅಂತ ಹೇಳಲಿಕ್ಕೆ ನಾನಿಲ್ಲಿ ಬಯಸ್ತೇನೆ. ವ್ಯಕ್ತಿಯಾಗಿ ಅವರನ್ನ ಗೌರವಿಸ್ತೇನೆ, ಅದರಲ್ಲಿ ಎರಡು ಮಾತುಗಳಿಲ್ಲ. ಈ ಬಸವರಾಜ್ ಕಟ್ಟಿಮನೆಯವರ ಬರಹಗಳಿದ್ದು ನೋಡ್ರಿ, ಜರತಾರಿ ಜಗದ್ಗುರು ಅಂತ ಒಂದು ಕಾದಂಬರಿ ಇಡೀ ಲಿಂಗಾಯತ ಸಮೂಹದ ಸಮೂಹದಲ್ಲೇ ಹಲ್ಚಲ್ ಉಂಟು ಮಾಡಿತು. ಅವರ ಚಿಂತನ ಕ್ರಮವನ್ನೇ ಬದಲು ಮಾಡಿತು, ಅವರ ಆಲೋಚನಾ ಕ್ರಮಗಳನ್ನೇ ಬದಲು ಮಾಡಿತು. ಅಲ್ಲಿಯವರೆಗೂ ಸ್ಥಾಪಿತ ಶಕ್ತಿಗಳು ಮಠೀಯ ವ್ಯವಸ್ಥೆ ಹೀಗೆ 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 ಅಂತ ಚಿತ್ರಣ ಮಾಡ್ಕೊಂತ ಬಂದ್ರೆ ಅದನ್ನ ಪ್ರಶ್ನಿಸುವ ಮಟ್ಟದಲ್ಲಿ ಜರತಾರಿ ಜಗದ್ಗುರು ಕೆಲಸ ಮಾಡಿತು. ಹಾಗೆ ಬೆಟ್ಟ ಶಿವರಾಮ್ ಕಾರಂತರ ಬೆಟ್ಟದ ಜೀವ, ಅನಕೃ ಅವರ ಅನೇಕ ಕೃತಿಗಳನ್ನ ನಾವು ನೋಡ್ತೀವಲ್ಲ, ಅನೇಕ ಕೃತಿಗಳಲ್ಲಿ ಅವರಲ್ಲಿ ವಿಮರ್ಶೆ ಇಲ್ಲದೆ ಹೋದರೂ ಕೂಡ ಅವರ ಕೃತಿಗಳಲ್ಲಿ ಬರ್ತಕ್ಕಂಥ ಬ್ರಾಹ್ಮಣ ಸಂಪ್ರದಾಯದ ಚಿತ್ರಣದಲ್ಲಿ ಕುಟುಂಬದ ಚಿತ್ರಣ ಏನಿದ್ವಲ್ಲ, ಆ ಚಿತ್ರಣದ ತುಂಬೆಲ್ಲ ಹಾಸುವಾಗಿರುವಂಥ ಹಾಸುಹೊಕ್ಕಾಗಿರುವಂಥ ಆ ಬ್ರಾಹ್ಮಣ್ಯದ ಸಂಪ್ರದಾಯಗಳನ್ನ ಇನ್ನೊಬ್ಬರ ಮುಂದೆ ಅನಾವರಣ ಮಾಡಿದಾಗ ಸಹಜವಾಗಿ ಅವುಗಳ ಬಗ್ಗೆ ಸಮಾಜಕ್ಕೆ ಗಮನದಲ್ಲಿ ಬಂತು. ಓ, ಈ ಎಲ್ಲ ಕಾರಣಗಳಿಂದಾಗಲೇ ಬ್ರಾಹ್ಮಣರು ಮಡಿವಂತಿಕೆಯನ್ನು ಅನುಸರಿಸಿದ್ದಾರೆ ಅಂತ ಸ್ಪಷ್ಟ ಸಂದೇಶ ಸಮಾಜಕ್ಕೆ ಹೋಯಿತು. ಅದರಿಂದ ಅನ್ಯರು ಕೂಡ ಎಚ್ಚೆತ್ತುಕೊಳ್ಳಿಕ್ಕೆ ಸಹಾಯ ಅಂತ ಸಹಾಯ ಆಯ್ತು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವರ ಮೂಲ ತತ್ವ ಅಂದ್ರೆ ವಿಶ್ವಮಾನವ ತತ್ವ ಇವರಲ್ಲಿ ಹುಡುಕೋದು ತುಂಬಾ ಕಷ್ಟ. ಕುವೆಂಪು ಸಾಹಿತ್ಯದಲ್ಲಿ ಬರತಕ್ಕಂಥ ಓ ನನ್ನ ಚೇತನ ಆಗು ನೀ ಅನಿಕೇತನ ಅಂತ ಹೇಳ್ತಾರೆ. ಈ ಅನಿಕೇತನಕ್ಕೆ ಆಗ್ತಕ್ಕಂಥ ಪ್ರವೃತ್ತಿಯನ್ನ ಪರ ಇವರು ಇವರ ಭೈರಪ್ಪನವರ ಕೃತಿಗಳು ಹುಟ್ಟಿಸುವಲ್ಲಿ ಸೋತು ಅಂತ ಹೇಳಲಿಕ್ಕೆ ನಾನಿಲ್ಲಿ ಬಯಸ್ತೇನೆ. ಹಾಗೆಯೇ you are ಅನಂತಮೂರ್ತಿಯವರ ಸಂಸ್ಕಾರ ಕೃತಿ ಏನಿದೆ ನೋಡಿ, ಈ ಕೃತಿಯಲ್ಲಿ ಬರ್ತಕ್ಕಂಥ ಆ ಬ್ರಾಹ್ಮಣ, ಬ್ರಾಹ್ಮಣ್ಯ ಮತ್ತು ದೈಹಿಕವಾದಂಥ ಒಂದು ತುಮುಲಗಳಿದೆ ಏನಿವೆಲ್ಲ, ಈ ತುಮುಲಗಳನ್ನ ಆ ಕೃತಿಯಲ್ಲಿ you are ಅನಂತಮೂರ್ತಿಯವರು ಹಿಡಿದುಕೊಡ್ಲಿಕ್ಕೆ ಸಾಧ್ಯ ಆಯ್ತಲ್ಲೋ ಅಂಥ ತುಮುಲಗಳನ್ನ ಭೈರಪ್ಪನವರು ಹಿಡಿದು ಕೊಡುವಲ್ಲಿ ಸೋಲ್ತಾರೆ ಅಂತ ಹೇಳಲಿಕ್ಕೆ ನಾನಿಲ್ಲಿ ಬಯಸ್ತೇನೆ. ಒಬ್ಬ ಲೇಖಕ ಸಾಮಾಜಿಕವಾದಂಥ ಅನ್ಯಾಯಗಳನ್ನ ಪ್ರತಿಭಟಿಸಬೇಕು ಮತ್ತು ಸಾಮಾಜಿಕವಾದಂತಹ ನೋವಿಗೆ ಮಿಡಿಯುವಂತಹ ಪ್ರಾಣ ಪ್ರಾಣಮಿತ್ರ ಆಗ್ಬೇಕು, ಈ ಕಾವ್ಯ ಖಡ್ಗ ಆಗ್ಬೇಕು ಅಂತ ಹೇಳ್ತಾರೆ. ಆದರೆ ಭೈರಪ್ಪನವರು ಬಾಬ್ರಿ ಮಸೀದಿ ಹುರುಳಿದಾಗ ಸಂತೋಷಪಟ್ಟು ಅದೇ ಅದೇ ಜಾಗದಲ್ಲಿ ರಾಮ ಮಂದಿರ ಬಂದಾಗ ಖುಷಿ ಪಡ್ತಾರಂದ್ರೆ ಇವರ ಮನಸ್ಥಿತಿ ಬಗ್ಗೆ ನನಗೆ ಇವತ್ತಿಗೂ ಸಹಿತ ಒಂಥರ ಬೇಜಾರಾಗ್ತದೆ. ಇವರು ಬಹುದೊಡ್ಡ ವಾಗ್ಮಿಗಳು, ಪಂಡಿತರು ಮತ್ತು ಅದ್ಭುತ ಬರಹಗಾರರು, ಅದರಲ್ಲಿ ಎರಡು ಮಾತುಗಳೇ ಇಲ್ಲ. ಆದರೆ ಹಾಗಂತ ಅವರೆಲ್ಲರ ಬರವಣಿಗೆಯ ಧಾತು ಏನಿತ್ತಲ್ಲ, ಮೂಲ ಧಾತು ಏನಿತ್ತಲ್ಲ, ಆ ಮೂಲ ಧಾತುವನ್ನು ನಾವು ಪ್ರಶ್ನೆ ಮಾಡಲೇಬೇಕಾಗ್ತದೆ. ಈ ಮೂಲ ಧಾತುವನ್ನ ಪ್ರಶ್ನೆ ಮಾಡಿದ್ರೆ ಮಾಡದೆ ಹೋದರೆ ಮುಂದೊಂದು ದಿನ ಅವರ ಚಿಂತನೆಗಳು ಭಾರತೀಯ ತತ್ವಗಳು ಅಥವಾ ಭಾರತೀಯ ಪರಿಸರ ಅಥವಾ ಭಾರತೀಯ ಧರ್ಮ ಅಂತ ಎಲ್ಲರೂ ತಿಳಿದುಕೊಳ್ಳುವ ಸಂದರ್ಭ ಬರುತ್ತದೆ. ಹಾಗಾಗಿ ದಾಖಲೆಗಾಗಿ ನೋಡಿ, ಬರ ಇವರ ಬರವಣಿಗೆಯ ಮೂಲಕ ಕೆಲವು ಪುಣ್ಯಾತ್ಮರು ಇವತ್ತು ಕೂಡ ಸಮಾಜದಲ್ಲಿ ಹುಟ್ಟಿಕೊಂಡಿದ್ದಾರೆ. ಇವರು ಪ್ರಶ್ನಿಸದೇ ಎಲ್ಲವನ್ನು ಒಪ್ಪಿಕೊಳ್ಬೇಕಂತ ಹೇಳ್ತಾರೆ. ನಮ್ಮ ಧರ್ಮ ಅನ್ನೋ ಕಾರಣಕ್ಕಾಗಿಯೇ ಈ ಧರ್ಮದ ಅನೇಕ ಅಸಂಬದ್ಧ ಆಚರಣೆಗಳನ್ನು ಸಹಿತ ಒಪ್ರಿ ಅಂತ ಹೇಳುವ ಒಂದು ಮನೋಭಾವ ಇದೆಯಲ್ಲ, ಈ ಮನೋಭಾವದ ಒಂದು ನಾಲ್ಕಾರು ಹುಡುಗರು ಇವತ್ತು ಎದ್ದು ಕಾಣ್ತಕ್ಕಂಥ ರೀತಿಯಲ್ಲಿ ಸಮಾಜದಲ್ಲಿ ಬೆಳೀತಾ ಇದ್ದಾರೆ. ಇದು ಸಮಾಜಕ್ಕೆ ಒಳಿತನ್ನುಂಟು ಮಾಡುವಂಥದ್ದಲ್ಲ.
ಇಂಥವ್ರನ್ನ ಸೃಜನೆ ಮಾಡಿಸಿದಂಥ ಭೈರಪ್ಪನವರ ಕೃತಿಗಳು ಇವರು ಬಹುಕಾಲ ಉಳಿಯೋದಿಲ್ಲ. ಆದರೆ ಶರಣರ ವಿಚಾರಗಳು ಹಾಗಲ್ಲ. ಹನ್ನೆರಡನೇ ಶತಮಾನದಲ್ಲಿ ಹೇಳಿದಂಥ ಶರಣರ ವಿಚಾರಗಳು ಕೂಡ ಇವತ್ತಿನ ದಿನಮಾನಗಳಲ್ಲೂ ಪ್ರಸ್ತುತ. ಅಂದ್ರೆ ಯಾವ ವ್ಯಕ್ತಿ ಶೋಷಿತ ಸಮುದಾಯದ ಪರವಾಗಿರ್ತಾನೋ, ಯಾರ ಇನ್ನೊಬ್ಬರ ನೋವನ್ನ ಅರ್ಥ ಮಾಡಿ ನೋ ನೊಂದವರ ನೋವ ನೋಯದವರೆತ್ತ ಬಲ್ಲರು ಅಂತ ಹೇಳ್ತಾರಲ್ಲ, ಆ ನೋವಿಗೆ ಒಳಗಾದವರ ತುಡಿತಕ್ಕೆ ಯಾರು ಸ್ಪಂದಿಸ್ತಾರೋ, ಮೌಢ್ಯವನ್ನ ಸಮಾಜದಿಂದ ಕಿತ್ತಿ ಬಿಸಾಡ್ಬೇಕಂತ ಯಾರೋ ಆಲೋಚನೆ ಮಾಡ್ತಾರೋ ಅವರು ಮಾತ್ರ ಶಾಶ್ವತವಾಗಿ ಇಲ್ಲಿ ಉಳ್ಳಿಕ್ಕೆ ಸಾಧ್ಯ. ಇದರ ನಡುವೆಯೂ ಕೂಡ ಭೈರಪ್ಪನವರು ಒಂದೆರಡು ಕಡೆ ಮಹಾಭಾರತದ ಬಗ್ಗೆ, ರಾಮಾಯಣಗಳ ಬಗ್ಗೆ ಒಂದು ಸ್ಪಷ್ಟ ನಿಲುವನ್ನ ತಳೆಯುವವರು ಇದ್ರು ಅಂತ ಅನಿಸ್ತದೆ. ಆ ಕೃತಿಗಳ ಕುರಿತು ಅವರೇ ಅನೇಕ ಸಂಶಯಗಳು ಕೂಡ ವ್ಯಕ್ತಪಡಿಸಿದ್ದಾರೆ. ಈ ಕೃತಿಗಳು ಕಾಲ್ಪನಿಕವಾಗಿವೆ ಅನ್ನುವ ಸತ್ಯವನ್ನ ಅದು ಹೇಗೋ ಏನೋ ಒಂದೆರಡು ಸಭೆಗಳಲ್ಲಿ ಒಪ್ಕೊಂಡ್ಬಿಟ್ರು. ಎಂಬತ್ತೈದು ವರ್ಷದ ವೇದವ್ಯಾಸ ಮುನಿಗಳು ಕೊರೆಯುವ ಚಳಿಯಲ್ಲಿ ಕುಳಿತು ಹೇಗೆ ಬರಲಿಕ್ಕೆ ಸಾಧ್ಯ ಅಂತನ್ನುವ ಸತ್ಯವನ್ನ ಸಮಾಜದವರು ಅವರು ಬಿಚ್ಚಿಟ್ರು. ಜೊತೆಗೆ ಭೀಮನಿಗೆ ಮೂವತ್ತೈದು ವರ್ಷ ಆಗಿರ್ತದೆ, ಅದೇ ಜೊತೆಗೆ ಜರಾಸಂಧನಿಗೆ ಎಂಬತ್ತು ವರ್ಷ. ಅವರಿಬ್ಬರು ಮಲ್ಲಯುದ್ಧ ಮಾಡಲಿಕ್ಕೆ ಹೇಗೆ ಸಾಧ್ಯ ಅಂತ ಅವರೇ ಇತಿಹಾಸದ ಪುಟಗಳನ್ನ ತಮ್ಮ ಕಾದಂಬರಿಗಳಲ್ಲಿ ಬಿಚ್ಚಿಟ್ಟು ಮತ್ತೊಂದು ರೀತಿ ಆಲೋಚನೆ ಮಾಡಲಿಕ್ಕೆ ಹಚ್ಚಿದ್ರು. ಆದ್ರೆ ಬಹುತೇಕವಾಗಿ ಅವರು ಬ್ರಾಹ್ಮಣ, ಬ್ರಾಹ್ಮಣ್ಯ ಜೊತೆಗೆ ಈ ವರ್ಣ ಸಂಕರ ವ್ಯವಸ್ಥೆ ಇತ್ತಲ್ಲ, ಈ ಸಂಕರ ವ್ಯವಸ್ಥೆಯನ್ನ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇವ್ರನ್ನ ಅನುಸರಿಸಿ ಹೋದ್ರು. ಇವನ್ನ ಕಿತ್ತಿ ಬಿಸಾಡ್ತಕ್ಕಂಥ ಮನೋಭಾವ ಅವರಲ್ಲಿ ಕೊನೆಯವರೆಗೂ ಸೃಷ್ಟಿ ಆಗಲಿಲ್ಲ ಅಂತಕ್ಕಂಥ ಒಂದು ನೋವು ನನಗಿದೆ. ಆದರೆ ಅವರೊಬ್ಬ ಅಪರೂಪದ ಅಪರೂಪದ ಬರಹಗಾರ, ಕಾದಂಬರಿಕಾರ, ವ್ಯಕ್ತಿಗತವಾಗಿ ಒಳ್ಳೆ ಸ್ವಭಾವಗಳು ಉಳ್ಳಂಥ, ತಪ್ಪುಗಳು ಕಂಡು ಬಂದ್ರೆ ಯಾರಾದರೂ ಅದನ್ನ ಅವರ ಗಮನಕ್ಕೆ ತಂದ್ರೆ ಅದನ್ನು ಒಪ್ಪಿಕೊಳ್ಳುವಂತ ಒಂದು ಮನೋಭಾವ ಇತ್ತು ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.